Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಬಿ. ಡೋಣೂರ್ ಅವರ ಡೋಣಗಾಪುರ ದರ್ಶನ ಹಾಗೂ ಎಚ್ ಕಾಶಿನಾಥ್ ರೆಡ್ಡಿ ಅವರ ಸಂಪಾದಕತ್ವದ ಹಾಗೂ ಮಲ್ಲಿನಾಥ್ ಕೆ ಹಿರೇಮಠ್ ಅವರ ಸಹ ಸಂಪಾದಕತ್ವದ ಚನ್ನವೀರ ಚಂದನ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸಂಗೀತಾ ಎಂ. ಹಿರೇಮಠ್.
ಡೊಣ್ಗಾಪುರ ದರ್ಶನ ಕೃತಿಯ ಲೇಖಕರು ವಿಶ್ವನಾಥ್ ಬಿ. ಡೋಣೂರರವರು. ಬೀದರ್ ಜಿಲ್ಲೆಯ ಐತಿಹಾಸಿಕ ಪ್ರಸಿದ್ಧವಾದ ಡೊಣ್ಗಾಪುರ ಗ್ರಾಮದ ಚಾರಿತ್ರಿಕ ಹಿನ್ನೆಲೆಯನ್ನು ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕವಾಗಿ ಅತ್ಯಂತ ಸುಂದರವಾಗಿ ಸಮಗ್ರವಾಗಿ ಲೇಖನದಲ್ಲಿ ವಿಶ್ವನಾಥ್ ಬಸಪ್ಪ ಡೋಣೂರರವರು ಕಟ್ಟಿಕೊಟ್ಟಿದ್ದಾರೆ. ಚನ್ನಬಸವ ಪ್ರಕಾಶನ Kalaburagi ಇವರು ಪ್ರಕಾಶನಗೈದಿದ್ದು, ವಿರಾಟ್ ಪ್ರಿಂಟರ್ಸ್ Kalaburagi ಇವರು ಮುದ್ರಣಗೈದಿರುವರು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಗೊಂಡಿರುವ ಕೃತಿಯನ್ನು ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ಶ್ರೀ ರಾಚೋಟಿ ಶಿವಾಚಾರ್ಯರು ಇವರಿಗೆ ಅರ್ಪಣೆಗೈದಿರುವುದು ವಿಶೇಷವಾಗಿದೆ. ಈ ಕೃತಿಯ ಗ್ರಂಥ ದಾಸೋಹಿಗಳು ಶರಣೆ ಲಿಂಗೈಕ್ಯ ಶ್ರೀಮತಿ ಪುತಳಾಬಾಯಿ ಬಾಬುರಾವ್ ವೀರ್ಶೆಟ್ಟಿ ಡೊಣ್ಗಾಪುರ್. ಒಟ್ಟು ಎರಡ್ನೂರ ನಲವತ್ತು ಪುಟಗಳನ್ನು ಒಳಗೊಂಡ ಈ ಕೃತಿಯ ಬೆಲೆ ನೂರ ಐವತ್ತು ರೂಪಾಯಿಯಾಗಿದೆ. ಡೊಣ್ಗಾಪುರ ಶ್ರೀಗಳಾದ ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ರಾಜೇಶ್ವರ ಶಿವಾಚಾರ್ಯರ ಆಶೀರ್ವಚನ, ಭಾಲ್ಕಿ ಶ್ರೀಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಂದೇಶ ಹಾಗೂ ವೀರ್ಶೆಟ್ಟಿ ಪರಿವಾರದವರ ಮನದಾಳದ ಮಾತುಗಳು ಕೃತಿಯ ಮೌಲ್ಯ ಹೆಚ್ಚಿಸಿದೆ. ವೈಜನಾಥ್ ಎನ್ ತವಡೆಯವರು ಮುನ್ನುಡಿಯಲ್ಲಿ ಹೀಗೆ ಹೇಳಿರುವರು: ವಿಶ್ವನಾಥ್ ಡೋಣೂರರವರು ಶಿಕ್ಷಣ ಇಲಾಖೆಯಲ್ಲಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಾಗಿ ತಮ್ಮ ಸೇವಾವಧಿಯಲ್ಲಿ ಡೊಣ್ಗಾಪುರ್ ಗ್ರಾಮದಲ್ಲಿ ಕಂಡು ಅನುಭವಿಸಿದ ಸಾಂಸ್ಕೃತಿಕ, ಐತಿಹಾಸಿಕ, ಧಾರ್ಮಿಕ, ಸಾಮಾಜಿಕ, ಭೌಗೋಳಿಕ ಚಿತ್ರಗಳು ಅವರ ಅಂತರಾಳದಲ್ಲಿ ಅಚ್ಚಳಿಯದೆ ಉಳಿದು ಸಾಹಿತ್ಯ ರೂಪದಲ್ಲಿ ಹೊರಸೂಸಿ ಬರಲು ಅವರನ್ನು ಪ್ರೇರೇಪಿಸಿ ಡೊಣ್ಗಾಪುರ್ ದರ್ಶನ ಎಂಬ ಕೃತಿ ರಚನೆಗೆ ಕಾರಣೀಭೂತವಾಗಿವೆ. ಬೆನ್ನುಡಿಯಲ್ಲಿ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ರವರು ವೃತ್ತಿಯ ನೆಲೆ ಸಾಂಸ್ಕೃತಿಯ ಕಲೆ ಎನ್ನುವ ಹಾಗೆ ಡೊಣ್ಗಾಪುರ್ ಗ್ರಾಮದ ಸಾಂಸ್ಕೃತಿಕ ಚಿತ್ರಣ ನೀಡಿದ್ದಾರೆ. ಆ ಗ್ರಾಮದ ಐತಿಹಾಸಿಕ, ಜಾನಪದ ಕಲಾವಂತಿಕೆ, ವೈದ್ಯಕೀಯ ಮುಂತಾದ ವಿಷಯಗಳು ಮನಮುಟ್ಟುವಂತೆ ಬಸವಕಂದ ಬರೆದಿದ್ದಾರೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿರುವರು. ಲೇಖಕರಾದ ವಿಶ್ವನಾಥ್ ಡೋಣೂರರವರ ಕೃತಿಯ ಮೊದಲ ಲೇಖನ ಬೀದರ್ ಜಿಲ್ಲಾ ಕಿರುಪರಿಚಯದಲ್ಲಿ ಸಮಗ್ರ ಬೀದರ್ ಜಿಲ್ಲೆಯ ಆಡಳಿತ, ಪ್ರಾಂತ್ಯ ಹಾಗೂ ಬೀದರ್ ಜಿಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರು ಬಸವಣ್ಣನವರ, ಅಲ್ಲಮ ಪ್ರಭುವರ, ಸಿದ್ದರಾಮರ ಇನ್ನು ಅನೇಕ ಶರಣ ಶರಣೆಯರು ಕಲ್ಯಾಣಕ್ಕೆ ಬಂದ ಸಂಗತಿಯನ್ನು ಅಚ್ಚುಕಟ್ಟಾಗಿ ವಿವರಿಸಿರುವರು. ಇನ್ನು ಎರಡನೇ ಲೇಖನ ಊರಿನ ರಚನೆ ಲೇಖನದಲ್ಲಿ ಡೊಣ್ಗಾಪುರ್ ಗ್ರಾಮದ ರಚನೆ, ಈ ಊರಿಗೆ ಡೊಣ್ಗಾಪುರ್ ಎಂಬ ಹೆಸರು ಬರಲು ಐತಿಹ್ಯ, ಊರಿನ ಸುತ್ತಮುತ್ತಲಿರುವ ಗ್ರಾಮಗಳು, ನದಿ ತೀರಗಳು, ದೇವಾಲಯಗಳು, ಹೀಗೆ ಹತ್ತು ಹಲವಾರು ವಿಷಯಗಳು ಕಣ್ಣಿಗೆ ಕಟ್ಟುವಂತೆ ರಚಿಸಿರುವರು. ಗ್ರಾಮದ ಆಡಳಿತ ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರ ಮುಂಚೆ ಮತ್ತು ಸ್ವತಂತ್ರ ಭಾರತದಲ್ಲಿ ಗ್ರಾಮಾಡಳಿತ ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೆಂಟರಿಂದ ಆದ ಬದಲಾವಣೆಯ ಕುರಿತು ಲೇಖಕರು ಕೃತಿಯಲ್ಲಿ ಸೆರೆಹಿಡಿದಿರುವುದು ಮಹತ್ವದಾಗಿದೆ. ಗ್ರಾಮಕ್ಕೆ ವಿದ್ಯುತ್ ಬಂದದ್ದು, ಪಶು ಚಿಕಿತ್ಸಾಲಯ ಮಂಜೂರು ಆದದ್ದು, ಸರ್ಕಾರಿ ಪ್ರೌಢಶಾಲೆ ಮಂಜೂರು ಆಗಿದ್ದು, ಮಂಡಲ್ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಬದಲಾವಣೆ, ಗ್ರಾಮ ಪಂಚಾಯಿತಿ ಚುನಾವಣೆ, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿದ ಗ್ರಾಮವು ಇದಾಗಿದೆ ಎಂದು ಲೇಖಕರು ಕೃತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಡೊಣ್ಗಾಪುರ್ ಗ್ರಾಮದ ವ್ಯವಸಾಯ, ಕೃಷಿಯ ಕುರಿತು, ಗ್ರಾಮದ ದೇವಾಲಯಗಳಾದ ಮಹಾದೇವ ಮಂದಿರ, ಸಂಗಮೇಶ್ವರ ದೇವಾಲಯ, ಅಗಸಿಯ ಒಳಗಿನ ಹನುಮಾನ್, ಊರ ಹೊರಗಿನ ಹನುಮಾನ ಮಂದಿರ, ನಂದಿ ಬಸವಣ್ಣ, ಡೊಣ್ಣೇಶ್ವರ ದೇವಾಲಯ, ಇನ್ನು ಹಲವಾರು ದೇವಾಲಯಗಳ ಮಾಹಿತಿಗಳನ್ನು ಕೃತಿಯಲ್ಲಿ ಹಿಡಿದಿಟ್ಟಿರುವರು. ಅದೇ ರೀತಿಯಾಗಿ ಇಲ್ಲಿಯ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು ನೂರಾರು ವರ್ಷಗಳ ಪೂರ್ವದಿಂದಲೂ ಗ್ರಾಮದಲ್ಲಿಯ ಮನೆ ಮನೆಗೆ ಧರ್ಮ ಹಾಗೂ ಸಂಸ್ಕೃತಿಯ ಜ್ಞಾನ ಹಾಗೂ ಸಂಸ್ಕಾರವನ್ನು ಮುಟ್ಟಿಸುವ ಕಾರ್ಯವನ್ನು ಮನಮುಟ್ಟುವಂತೆ ತಿಳಿಸಿದ್ದಾರೆ. ರಾಷ್ಟ್ರೀಯ ಹಾಗೂ ಸಾಂಸ್ಕೃತಿಕ ಹಬ್ಬಗಳ ಆಚರಣೆಯ ಬಗ್ಗೆಯೂ ಅರ್ಥಪೂರ್ಣವಾಗಿ ನಿರೂಪಿಸಿ ಸಾಂಸ್ಕೃತಿಕ ಹಬ್ಬಗಳು ಧರ್ಮ ಸಂಸ್ಕೃತಿಯ ಆಧಾರದ ಮೇಲೆ ಹಿಂದಿನ ಪರಂಪರೆಯಂತೆ ಆಚರಿಸಲ್ಪಡುವ ಹಾಗೂ ಗುರು ಪರಂಪರೆಯನ್ನು, ಗುರುಗಳ ಮಾರ್ಗದರ್ಶನವನ್ನು ಕಾಯ್ದುಕೊಂಡು ಹೋಗುವ ಪರಮ ಭಕ್ತರನ್ನು ಹೊಂದಿರುವ ಗ್ರಾಮವು ಇದಾಗಿದೆ ಎಂದು ಗ್ರಾಮದ ವೈಶಿಷ್ಟ್ಯವನ್ನು ಕೃತಿಯಲ್ಲಿ ತಿಳಿಸಿದ್ದಾರೆ. ಈ ಗ್ರಾಮದ ಪ್ರಮುಖ ಸಂಗೀತಗಾರರಾದ ಸಿದ್ದವೀರ ರಜಪೂತ, ರಾಮಚಂದ್ರರಾವ್ ಇಂಚೂರ್, ಶಿವರಾಯ್ ಕಾಮಶೆಟ್ಟಿ ಇನ್ನು ಅನೇಕರ ಕುರಿತು, ತಬಲವಾದಕರ ಕುರಿತು, ಪ್ರಮುಖ ಸಾಹಿತಿಗಳು ಹಾಗೂ ಸಾಹಿತ್ಯಗಳ ಕುರಿತು, ರಂಗನಾಟಕ ಕಲಾವಿದರರ ಕುರಿತು, ಈ ಗ್ರಾಮದ ಕೋಲಾಟ, ಡಪ್ಪಿನಾಟಗಳು, ಭಜನಾ ಸಂಘಗಳ ಕುರಿತು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿನ ನಾಟಿ ವೈದ್ಯರು, ಸೂಲಗಿತ್ತಿಯವರು ಇವರುಗಳ ಪರಿಚಯವನ್ನು ಕೃತಿಯಲ್ಲಿ ಕಾಣಬಹುದು. ಒಟ್ಟಾರೆಯಾಗಿ ಈ ಕೃತಿಯು ಸಾಹಿತ್ಯಾಸಕ್ತರಿಗೆ, ಸಂಶೋಧನಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಉಪಯುಕ್ತ ಕೈಪಿಡಿಯಾಗಿದೆ ಎಂದರೆ ತಪ್ಪಾಗಲಾರದು. ಹೀಗೆ ಇನ್ನು ಅನೇಕ ಕೃತಿಗಳು ಲೇಖಕರಿಂದ ಹೊರಬರಲೆಂದು ಆಶಿಸುವೆ. ಚನ್ನವೀರ ಚಂದನ ಎಂಬ ಗ್ರಂಥದ ಸಂಪಾದನೆಗೈದ ಲೇಖಕರು ಎಚ್ ಕಾಶಿನಾಥ್ ರೆಡ್ಡಿ ಹಾಗೂ ಸಹ ಸಂಪಾದಕರು ಮಲ್ಲಿನಾಥ್ ಕೆ ಹಿರೇಮಠವರಾಗಿದ್ದಾರೆ. ಮುನ್ನೂರ ಎಂಬತ್ತಾರು ಪುಟಗಳನ್ನು ಹೊಂದಿರುವ ಈ ಕೃತಿಯ ಬೆಲೆ ನಾಲ್ಕುನೂರು ರೂಪಾಯಿ ಆಗಿದೆ. ಇದರ ಪ್ರಕಾಶಕರು ಶ್ರೀ ಚನ್ನಬಸವೇಶ್ವರ ಹಿರೇಮಠ ಸಂಸ್ಥಾನ ಸುಕ್ಷೇತ್ರ ಹಾರಕೂಡ ಆಗಿದ್ದು, ವಿಶ್ವಾಸ್ ಪ್ರಿಂಟರ್ಸ್ ರವರು ಅಂದವಾಗಿ ಮುದ್ರಿಸಿರುವರು. ಹಾರಕೂಡ ಸುಕ್ಷೇತ್ರ ಶ್ರೀಮಠದ ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರುಗಳ ಭಾವಚಿತ್ರ ಇರುವ ರಕ್ಷಾಪುಟ ಭಕ್ತಿ ಭಾವವನ್ನು ಮೂಡಿಸುತ್ತದೆ. ಕಲ್ಯಾಣ ಕರ್ನಾಟಕ ಬಸವಾದಿ ಶಿವಶರಣರು ಧಾರ್ಮಿಕ ಕ್ರಾಂತಿಯ ಕಹಳೆ ನೋದಿದ ಪುಣ್ಯಭೂಮಿ. ಅಂತೆಯೇ ಸುದೀರ್ಘ ಕಾಲದವರೆಗೆ ಹಿಂದೂ ಮತ್ತು ಮುಸ್ಲಿಂ ಅರಸರ ಆಳ್ವಿಕೆಗೆ ಒಳಪಟ್ಟಿದ್ದರಿಂದ ಈ ಭಾಗದಲ್ಲಿ ಎರಡೂ ಧರ್ಮಗಳ ಅನುಯಾಯಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಧಾರ್ಮಿಕ ಕ್ರಾಂತಿಯ ನಂತರ ಬಸವಾದಿ ಶರಣರ ಸಂದೇಶ ಸಾಹಿತ್ಯವನ್ನು ನಾಡಿನ ಗುರುಸ್ಥಲ ಮಠಗಳು ಕಾಯ್ದುಕೊಂಡು ಬಂದವು. ಅಂತಹ ಮಠಗಳಲ್ಲಿ ಶ್ರೀ ಹಾರಕೂಡ ಸಂಸ್ಥಾನ ಹಿರೇಮಠವೂ ಒಂದಾಗಿದೆ. ಈ ದಿಸೆಯಲ್ಲಿ ಶ್ರೀಮಠವು ಆಚಾರ ಶರಣರ ಸಂದೇಶಗಳನ್ನು ಶ್ರೀಸಾಮಾನ್ಯರಿಗೆ ತಲುಪಿಸುವ ಮಣಿಹವನ್ನು ನೆರವೇ ನೆರವೇರಿಸುತ್ತಾ ಬಂದಿದೆ. ಪ್ರಸ್ತುತ ಶ್ರೀ ಎಚ್ ಕಾಶಿನಾಥ ರೆಡ್ಡಿಯವರು ಚನ್ನವೀರ ಚಂದನ ಎಂಬ ಕೃತಿ ಸಂಪಾದನೆ ಮಾಡಿರುವುದನ್ನು ತಮ್ಮ ಸೃಜನಶೀಲ ಸಾಹಿತ್ಯ ಮಾಲೆಯಡಿಯಲ್ಲಿ ಪ್ರಕಟಗೊಳಿಸುತ್ತಿರುವುದು ಇದಕ್ಕೆ ಕುರುಹು ಎಂದು ಹೇಳಬಹುದು. ಜನಪದ ಸಾಹಿತ್ಯದಲ್ಲಿ ಇಂತಹ ಬೃಹತ್ ವ್ಯಕ್ತಿಗತ ಸಂಪುಟ ವಿರಳ. ಇದು ಶ್ರೀಮಠದಿಂದ ಪ್ರಕಾಶಿತಗೊಂಡಿರುವುದು ಹೆಮ್ಮೆಯ ವಿಷಯವಾಗಿದೆ. ಲೇಖಕ ಶ್ರೀ ಎಚ್ ಕಾಶಿನಾಥ್ ರೆಡ್ಡಿಯವರು ಶ್ರೀಮಠದ ಭಕ್ತರು, ಸಾಹಿತಿಗಳು, ಸಂಶೋಧಕರಾಗಿದ್ದು ಅವರ ಈ ಮೊದಲ ಕೃತಿಗಳು ಶ್ರೀಮಠದ ಪ್ರಕಾಶನದಿಂದ ಪ್ರಕಟಗೊಂಡಿವೆ. ಅವುಗಳಲ್ಲಿ ಕಲ್ಯಾಣ ನಾಡಿನ ಪರಮಜ್ಯೋತಿ ಎಂಬ ಕೃತಿಯನ್ನು ಡಾಕ್ಟರ್ ಎಂ ಎಸ್ ಲಟ್ಟೆಯವರು ಹಾಗೂ ಮಲ್ಲಿನಾಥ್ ಹಿರೇಮಠರವರು ಜೊತೆಗೂಡಿ ಸಂಪಾದಿಸಿಕೊಟ್ಟಿದ್ದಾರೆ. ತ್ರಿಪದಿಗಳಲ್ಲಿ ಶಿವಶರಣರು, ಮಂಗಲ ಮಂಗಳಾರತಿ ಪದಗಳು, ಚನ್ನವೀರ ಪದನಮನ ಮುಂತಾದ ಕೃತಿಗಳ ಸಂಪಾದನೆಗೈಯುವುದರೊಂದಿಗೆ ಸಾಹಿತ್ಯ ಕೃಷಿಯನ್ನು ಮಾಡುತ್ತಿದ್ದಾರೆ. ಶ್ರೀಮಠದ ಗುರುಗಳು ಸಾಹಿತ್ಯಾಸಕ್ತರಾದಿದ್ದರಿಂದ ಸಾಹಿತಿಗಳಿಗೆ ಪ್ರಚಾರ ಅನುಭಾವ ಉಪನ್ಯಾಸಮಾಲೆ ಹಾಗೂ ಅನೇಕ ಕೃತಿಗಳನ್ನು ವಿದ್ವಾಂಸರಿಂದ ಬರೆಯಿಸಿ ಪ್ರಕಟಿಸುತ್ತಾ ಬಂದಿರುವರು. ಇದುವರೆಗೆ ಶ್ರೀಮಠದ ಪ್ರಕಟಿತ ತೊಂಬತ್ತಾರು ಮೌಲಿಕ ಕೃತಿಗಳು ಲೋಕಾರ್ಪಣೆಗೊಂಡಿವೆ. ಚನ್ನವೀರ ಚಂದನದಲ್ಲಿ ಒಟ್ಟು ಐದುನೂರ ಹದಿನೈದಕ್ಕೂ ಹೆಚ್ಚು ಕವಿತೆ ಪದಗಳಿವೆ. ಇಲ್ಲಿನ ಒಟ್ಟು ಕವಿತೆಗಳನ್ನು ಸುಪ್ರಭಾತಗಳು, ಜನಪದ ಶೈಲಿ ಹಾಡುಗಳು, ಅವುಗಳಲ್ಲಿ ತತ್ವಪದ, ಭಜನೆ, ಕೋಲಾಟ ಹಾಡುಗಳು, ಅಭಂಗಗಳು, ಆಧುನಿಕ ಕಾವ್ಯಗಳು, ಆಧುನಿಕ ಕಾವ್ಯ ಪ್ರಕಾರಗಳಲ್ಲಿ ಶ್ರೀಗಳು, ಆರುತಿ ಪದಗಳು ಎಂದು ಇಲ್ಲಿರುವ ಎಲ್ಲಾ ಕಾವ್ಯ ಪ್ರಕಾರಗಳನ್ನು ವರ್ಗೀಕರಿಸಿ ಸಂಪಾದನೆಗೈದಿದ್ದಾರೆ. ಡಾಕ್ಟರ್ ಗವಿಸಿದ್ದ ಎಚ್ ಪಾಟೀಲ್ ರವರ ಸುಪ್ರಭಾತ, ಪ್ರಾರ್ಥನಾ ಪದ, ಕವನ, ತತ್ವಪದ ಹಾಗೂ ಭಾವಗೀತೆ, ಸಾನೆಟ್, ರುಬಾಯಿ, ಹೈಕು, ವಚನ, ಗಜಲ್, ಶಾಹಿರಿ, ದೋಹೆ, ಮುಕ್ತಕ, ತ್ರಿಪದಿ, ಚೌಪದಿ, ಜನಪದ, ಚುಟುಕು ಹೀಗೆ ಮುನ್ನೂರ ಐವತ್ನಾಲ್ಕು ಆರತಿ ಪದಗಳನ್ನೊಳಗೊಂಡ ಚನ್ನವೀರ ಚಂದನ ಕೃತಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಕುರಿತಂತೆ ಹಾಡುಗಳು ರಚನೆಯಾಗಿರುವುದನ್ನು ಕಾಣುತ್ತೇವೆ. ಬೆಳಂಗಿ ಬಸವರಾಜ್ ಪದಗಳಾದ ಚನ್ನವೀರ ಹುಟ್ಟಿ ಬಂದಾರ ಮಸ್ತ, ಭಕ್ತರ ಬಾಳಿನ ಬಂಗಾರ, ಚನ್ನವೀರ ದರಗಿಳಿದು ಬಂದಾರ, ಚನ್ನವೀರರ ಕರುಣೆಯ ಕಂದ. ಅದೇ ರೀತಿ ಸಿರ್ಗಾಪುರ್ ನಾಗೇಂದ್ರಪ್ಪನವರ ಪದಗಳಾದ ಕಣ್ಣಲ್ಲಿ ನೋಡು ಚನ್ನವೀರನ ಬೆಳಕ, ಮಾಡಬೇಕು ಚನ್ನವೀರನ ಧ್ಯಾನ, ಕೈಲಾಸ ಅಧಿಪತಿ ಬಾ ಚನ್ನವೀರನೇ, ನೋಡು ನೋಡು ಹಾರುಕೂಡ ಗ್ರಾಮ, ಹೀಗೆ ಶ್ರೀದೇವಿ ಬಿ ಹಿರೇಮಠ್ ಪದಗಳು, ರೇವಣಸಿದ್ದಯ್ಯ ಹಿರೇಮಠ್ ಕಲ್ಲೂರು ಪದಗಳು, ಇನ್ನು ಅನೇಕ ಕವಿಗಳಿಂದ ಅವರ ಪದಗಳಲ್ಲಿ ಮುಕ್ತ ಕಂಠದಿಂದ ಪ್ರಶಂಸನೆ, ವರ್ಣನೆ, ನಿಜವಾದ ಸತ್ಯದ ಎಳೆಗಳು ಅಕ್ಷರ ರೂಪದಲ್ಲಿ ಹರಿದು ಬಂದಿದೆ. ಪೂಜ್ಯರ ವಿಭಿನ್ನ ಮುಖದ ಅನಾವರಣವನ್ನು ನಾವಿಲ್ಲಿ ಗಮನಿಸಬಹುದು. ಪೂಜ್ಯರನ್ನು ಹತ್ತಿರದಿಂದ ಬಲ್ಲವರಾಗಿ ಹೃದಯಾಳದಲ್ಲಿ ಮಿಂದು ಹೊರಬಂದ ಅನುಭಾವದ ಕವಿತೆಗಳು ಇಲ್ಲಿವೆ. ಅವುಗಳಲ್ಲಿ ಕಾವ್ಯಾತ್ಮಕ ಧೋರಣೆ ಇರುವುದರೊಂದಿಗೆ ಪ್ರಾಸಗಳು, ಆದಿ ಮಧ್ಯ ಅಂತ್ಯಪ್ರಾಸಗಳು ಬಳಕೆಯಾಗಿವೆ. ತ್ರಿಪದಿ ಚೌಪದಿಗಳು ಇವೆ. ಪಲ್ಲವಿ ಅನುಪಲ್ಲವಿ ಬಂದಿವೆ. ಕವಿಗಳು ಪೂಜ್ಯರನ್ನ ವಿವಿಧ ಸಂದರ್ಭಗಳಲ್ಲಿ ಕಂಡಂತೆ ವಾಸ್ತವಲೋಕದ ಅನುಭವ ತೆರೆದಿಡಲು ರೂಪಾತ್ಮಕ, ಕಾವ್ಯಾತ್ಮಕ, ಛಂದಸ್ಸು, ಲಯಬದ್ಧತೆ ಇಲ್ಲಿನ ಪ್ರತಿ ಕಾವ್ಯ ಪ್ರಕಾರದಲ್ಲಿ ಗಮನಿಸಬಹುದಾಗಿದೆ. ಹೀಗಾಗಿ ಇದೊಂದು ಕಾವ್ಯ ಪ್ರಕಾರಗಳ ವಿಶಿಷ್ಟ ಕವಿತಾ ಸಂಕಲನ ಕವಿತಾ ಸಂಕಲನ ಕೃತಿಯಾಗಿದ್ದು, ಇದನ್ನು ಅಚ್ಚುಕಟ್ಟುತನದಿಂದ ಸಂಗ್ರಹಿಸಿದ ಹಿರಿಯ ಜಾನಪದ ಸಾಹಿತಿ ಸಂಗ್ರಹಕಾರ ಶ್ರೀ ಎಚ್ ಕಾಶಿನಾಥ್ ರೆಡ್ಡಿ ಹಾಗೂ ಶ್ರೀ ಮಲ್ಲಿನಾಥ್ ಕೆ ಹಿರೇಮಠರವರ ಶ್ಲಾಘನೀಯ ಕಾರ್ಯವಾಗಿದ್ದು, ಲೇಖಕರಿಂದ ಮತ್ತಷ್ಟು ಗ್ರಂಥಗಳು ಪ್ರಕಟಗೊಳ್ಳಲಿ ಎಂದು ಶುಭ ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಬಿ. ಡೋಣೂರ್ ಅವರ ಡೋಣಗಾಪುರ ದರ್ಶನ ಹಾಗೂ ಎಚ್ ಕಾಶಿನಾಥ್ ರೆಡ್ಡಿ ಅವರ ಸಂಪಾದಕತ್ವದ ಹಾಗೂ ಮಲ್ಲಿನಾಥ್ ಕೆ ಹಿರೇಮಠ್ ಅವರ ಸಹ ಸಂಪಾದಕತ್ವದ ಚನ್ನವೀರ ಚಂದನ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸಂಗೀತಾ ಎಂ ಹಿರೇಮಠ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.